ನಿಮ್ಮ ಪ್ರಗತಿಗೆ ಅಸೂಯೆ ಪಡುವವರು ನಿಮ್ಮ ವಿರುದ್ಧ ಷಡ್ಯಂತ್ರ ರಚಿಸುತ್ತಿದ್ದಾರೆಯೇ? ಅಥವಾ ಯಾವುದೇ ಗಂಭೀರ ರೋಗ ನಿಮ್ಮ ದೇಹವನ್ನು ಖೋಕಲು ಮಾಡುತ್ತಿದೆಯೇ? ನಿಮ್ಮ ಮನೆಯಲ್ಲಿ ಕಾರಣವಿಲ್ಲದೆ ಕಲಹ ಉಂಟಾಗುತ್ತಿದೆಯೇ? ಅಥವಾ ನಿಮ್ಮ ಸ್ವಂತ ಮನೆಯಲ್ಲಿ ಅಜ್ಞಾತ ಭಾರ ಮತ್ತು ಭಾರಿತನವನ್ನು ಅನುಭವಿಸುತ್ತೀರಾ? ಹೌದು ಎಂದಾದರೆ ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಉತ್ತರವಿದೆ: ಬಜರಂಗ ಬಾಣ. ಇದನ್ನು ಸ್ವಯಂ ತುಳಸಿದಾಸರು ರಚಿಸಿದ್ದರು. ಯಾವಾಗ ಒಬ್ಬ ತಾಂತ್ರಿಕನು ಅವರ ಮೇಲೆ ಮಾರಣತಂತ್ರವಿದ್ಯೆಯನ್ನು ಪ್ರಯೋಗಿಸಿ ದಾಳಿ ಮಾಡಿದನು ಮತ್ತು ಇದರಿಂದ ಅವರ ದೇಹದಲ್ಲಿ ತಡೆರಹಿತ ನೋವನ್ನುಂಟು ಮಾಡುವ ಅಸಂಖ್ಯಾತ ಗಾಯಗಳು ಹೊರಬಂದವು. ಪೂರಾ ಕಥೆಯನ್ನು ತಿಳಿಯೋಣ. ಇದು ಆ ಸಮಯದ ಕಥೆ, ಯಾವಾಗ ಗೋಸ್ವಾಮಿ ತುಳಸಿದಾಸರು ರಚಿಸಿದ ಶ್ರೀರಾಮಚರಿತ ಮಾನಸದ ಕೀರ್ತಿ ಸೂರ್ಯನ ಪ್ರಕಾಶದಂತೆ ಎಲ್ಲಾ ದಿಕ್ಕುಗಳಲ್ಲಿ ಹರಡಿತು. ಈ ಭಕ್ತಿಯ ಅಲೆ ಲಕ್ಷಾಂತರ ಹೃದಯಗಳನ್ನು ಪವಿತ್ರಗೊಳಿಸಿತು. ಆದರೆ ಇದು ತಂತ್ರದ ಕತ್ತಲೆಗಲಿಗಳಲ್ಲಿ ಕುಳಿತಿದ್ದ ಒಬ್ಬ ಅಘೋರಿಯ ಅಹಂಕಾರಕ್ಕೆ ಸವಾಲು ಹಾಕಿತು. ಅವನ ಕೋಪ ತನ್ನ ಪರಾಕಾಷ್ಠೆಯಲ್ಲಿತ್ತು, ಯಾಕೆಂದರೆ ಜನರೀಗ ಅವನ ಭಯದಿಂದಲ್ಲ, ಬದಲಾಗಿ ರಾಮನಾಮದ ಪ್ರೀತಿಯಿಂದ ಕಂಪಿಸುತ್ತಿದ್ದರು. ತನ್ನ ಅಧಿಕಾರವನ್ನು ಅಲುಗಾಡುವುದನ್ನು ನೋಡಿ ಆ ತಾಂತ್ರಿಕನು ತನ್ನ ಅತ್ಯಂತ ಭಯಂಕರ ಸಾಧನೆಯನ್ನು ಮಾಡಿದನು. ಒಂದು ಸಾಧನೆ, ಅದರ ಏಕೈಕ ಗುರಿ
ದುಷ್ಟ ಶಕ್ತಿಗಳೇ, ಜಾಗೃತಗೊಳ್ಳಿ! ಈ ರಾಮನ ಭಕ್ತರ ಅಹಂಕಾರವನ್ನು ಮುರಿಯಿರಿ.
ವನ್ನು ತುಳಸಿದಾಸರ ಮೇಲೆ ಮಾಡಿದನು. ಇದ್ದಕ್ಕಿದ್ದಂತೆ ತುಳಸಿದಾಸರ ದೇಹ ಅಸಹನೀಯ ಉಷ್ಣದಿಂದ ಸುಡಲಾರಂಭಿಸಿತು. ಅವರ ದೇಹದಲ್ಲಿ ಅಸಂಖ್ಯಾತ ಗಾಯಗಳು ಹೊರಬಂದವು. ಅವರ ನೋವಿಗೆ ಸ್ವಯಂ ಪ್ರಕೃತಿಯು ಕೂಗಿಕೊಂಡಂತೆ ತೋರಿತು. ಎಲ್ಲಾ ವೈದ್ಯರು ಮತ್ತು ಚಿಕಿತ್ಸೆಗಳು ವಿಫಲವಾದವು. ಮರಣ ನಿಶ್ಚಿತವೆಂದು ತೋರಿದಾಗ ತುಳಸಿದಾಸರಿಗೆ ತಮ್ಮ ಆರಾಧ್ಯ ಸಂಕಟಮೋಚನ ಹನುಮಂತನ ನೆನಪು ಬಂತು. ಆದರೆ ಈ ಸಲ ಅವರು ಶಾಂತಿಯ ಬದಲು ರಕ್ಷಣೆಯನ್ನು ಕೋರಿದರು. ಇದು ಒಬ್ಬ ಭಕ್ತನ ಕೂಗಲ್ಲ, ಒಬ್ಬ ಯೋಧನ ಕೂಗಿತ್ತು. ತಮ್ಮ ಅಂತಿಮ ಶಕ್ತಿಯನ್ನು ಸಂಗ್ರಹಿಸಿ ತುಳಸಿದಾಸರು ಕಲಮನ್ನು ಎತ್ತಿ ಹನುಮಂತನ ಪರಾಕ್ರಮ, ಬಲ ಮತ್ತು ಶೌರ್ಯವನ್ನು ಆಹ್ವಾನಿಸುವಂತಹ ಸ್ತುತಿಯನ್ನು ರಚಿಸಲು ಪ್ರಾರಂಭಿಸಿದರು. ಇದು ಯಾವುದೇ ಸಾಮಾನ್ಯ ಸ್ತುತಿ ಇರಲಿಲ್ಲ. ಇದರ ಪ್ರತಿ ಪದದಲ್ಲಿ ರಕ್ಷಣೆಯ ಪ್ರತಿಜ್ಞೆ ಇತ್ತು. ಪ್ರತಿ ಚೌಪದಿಯಲ್ಲಿ ಒಂದು ಬಾಣದ ಶಕ್ತಿ ಇತ್ತು. ಅವರು ಪ್ರತಿ ಪದವನ್ನು ತಮ್ಮ ರಕ್ತ ಮತ್ತು ಕಣ್ಣೀರಿನಿಂದ ಸಿಂಚಿಸಿದ್ದರು. ಈ ಸ್ತುತಿಯ ನಂತರ ಬಜರಂಗ ಬಾಣ ಎಂದು ಪ್ರಸಿದ್ಧವಾಯಿತು. ತುಳಸಿದಾಸರು ಇದರ ಪಠಣವನ್ನು ಪೂರ್ಣಗೊಳಿಸಿದ ತಕ್ಷಣ ಆಕಾಶದಲ್ಲಿ ಒಂದು ತೀವ್ರ ಗರ್ಜನೆ ಕೇಳಿಸಿತು ಮತ್ತು ಅವರ ಕುಟೀರದಲ್ಲಿ ಸ್ವಯಂ ಪವನಪುತ್ರ ಹನುಮಂತನು ದಿವ್ಯ ಪ್ರಕಾಶದೊಂದಿಗೆ ಪ್ರತ್ಯಕ್ಷನಾದನು. ಅವನ ಕೇವಲ ಪ್ರಕಟವಾಗುವುದರಿಂದಲೇ ತಾಂತ್ರಿಕನು ಕಳುಹಿಸಿದ ಎಲ್ಲಾ ನಕಾರಾತ್ಮಕ ಶಕ್ತಿ ಭಸ್ಮವಾಯಿತು. ಹನುಮಂತನು ತುಳಸಿದಾಸರ ಹಣೆಯ ಮೇಲೆ ತನ್ನ ಕೈಯನ್ನು ಇಟ್ಟನು ಮತ್ತು ಆ ಕ್ಷಣದಲ್ಲೇ ಅವರ ದೇಹದ ಎಲ್ಲಾ ಗಾಯಗಳು ಮತ್ತು ನೋವುಗಳು ಇದ್ದೇ ಇಲ್ಲದಂತೆ ಅದೃಶ್ಯವಾದವು. ಆದರೆ ಹನುಮಂತನು ಇಲ್ಲಿ ನಿಲ್ಲಲಿಲ್ಲ. ಅವನ ಕೋಪ ಆ ತಾಂತ್ರಿಕನ ಮೇಲೆ ಇತ್ತು, ಯಾರು ರಾಮಭಕ್ತನಿಗೆ ನೋವನ್ನುಂಟು ಮಾಡುವ ಧೃಷ್ಟತೆ ಮಾಡಿದನು. ಬಜರಂಗ ಬಾಣದ ಶಕ್ತಿಯು ಹನುಮಂತನಿಗೆ ದಿಕ್ಕನ್ನು ತೋರಿಸಿತು ಮತ್ತು ಅವನು ಆ ಅಘೋರಿಯ ಗುಹೆಗೆ ತಲುಪಿದನು. ಅವನನ್ನು ನೋಡಿದಾಗ ತಾಂತ್ರಿಕನ ಎಲ್ಲಾ ತಂತ್ರಮಂತ್ರಗಳು ನಿಷ್ಪ್ರಯೋಜಕವಾದವು. ಹನುಮಂತನು ಕೇವಲ ಒಂದು ಹುಂಕಾರ ಮಾಡಿದನು ಮತ್ತು ಆ ಹುಂಕಾರದ ಶಕ್ತಿಯಿಂದ ತಾಂತ್ರಿಕನ ವರ್ಷಗಳ ಸಿದ್ಧಿಗಳು ಕ್ಷಣಾರ್ಧದಲ್ಲಿ ನಾಶವಾದವು ಮತ್ತು ಅವನು ಶಕ್ತಿಹೀನನಾಗಿ ಅವನ ಪಾದಗಳ ಮೇಲೆ ಬಿದ್ದನು.
ಅಂದಿನಿಂದ ಬಜರಂಗ ಬಾಣವು ಯಾವುದೇ ಸಾಮಾನ್ಯ ಪಠಣವಲ್ಲ, ಬದಲಾಗಿ ಒಂದು ಸಿದ್ಧ ಮತ್ತು ಅಮೋಘ ಅಸ್ತ್ರವೆಂದು ಪರಿಗಣಿಸಲಾಗಿದೆ. ನಿಮ್ಮ ಪ್ರಗತಿಗೆ ಅಸೂಯೆ ಪಡುವವರು ನಿಮ್ಮ ವಿರುದ್ಧ ಷಡ್ಯಂತ್ರ ರಚಿಸುತ್ತಿದ್ದಾರೆ ಮತ್ತು ನೀವು ಬಜರಂಗ ಬಾಣವನ್ನು ಪಠಿಸುತ್ತಿದ್ದರೆ ಕೇಳಿ, ಬಜರಂಗ ಬಾಣದ ಪಠಣವು ಆ ಗುಪ್ತ ಶತ್ರುಗಳಿಗೆ ಕಾಲವಾಗುತ್ತದೆ. ಅವರ ಪ್ರತಿ ಚಲನೆ ಹಿಮ್ಮುಖವಾಗುತ್ತದೆ. ಅವರ ಷಡ್ಯಂತ್ರಗಳು ನಿಮಗಾಗಿ ಹೆಣದವು ಅವರಿಗೆ ವಿನಾಶದ ಬಲೆಯಾಗುತ್ತದೆ. ಅವರು ತಮ್ಮ ಕರ್ಮಗಳಲ್ಲಿ ಹೀಗೆ ತೊಡಗಿರಿಕೊಳ್ಳುತ್ತಾರೆ, ಅವರಿಗೆ ತಪ್ಪಿಸಿಕೊಳ್ಳುವ ಮಾರ್ಗ ಸಿಗುವುದಿಲ್ಲ. ನಿಮ್ಮ ಕುಂಡಲಿಯಲ್ಲಿ ಕುಳಿತಿರುವ ಯಾವುದೇ ಕ್ರೂರ ಗ್ರಹ ನಿಮ್ಮ ಭಾಗ್ಯದ ಮೇಲೆ ಗ್ರಹಣ ಹಾಕಿದ್ದರೆ, ಶನಿ, ರಾಹು ಅಥವಾ ಮಂಗಳದೋಷ ನಿಮ್ಮ ಜೀವನದಲ್ಲಿ ಅಸ್ತವ್ಯಸ್ತ ಮಾಡುತ್ತಿದ್ದರೆ, ಸ್ನೇಹಿತರೆ, ಬಜರಂಗ ಬಾಣದ ಶಕ್ತಿಯು ಇಷ್ಟು ಪ್ರಚಂಡವಾಗಿದೆ, ಇದರ ಮುಂದೆ ದೊಡ್ಡ ಗ್ರಹಗಳ ವಕ್ರದೃಷ್ಟಿಯು ನೇರವಾಗುತ್ತದೆ. ಈ ಪಠಣವು ಕುಂಡಲಿಯ ಎಲ್ಲಾ ದೋಷಗಳನ್ನು ಶಾಂತಿಸುತ್ತದೆ. ನಿಮ್ಮ ವಿವಾಹ, ವೃತ್ತಿ ಅಥವಾ ಆರೋಗ್ಯದಲ್ಲಿ ಅಡ್ಡಿಯಾಗುತ್ತಿದ್ದವು. ಈಗ ನಿಮ್ಮ ದೇಹವನ್ನು ಒಳನಿಂದ ಖೋಕುಲು ಮಾಡುವ ಯಾವುದೇ ಗಂಭೀರ ರೋಗ ನಿಮಗಿದ್ದರೆ ಮತ್ತು ಎಲ್ಲಾ ವೈದ್ಯರು ಔಷಧಿಗಳು ವಿಫಲವಾದರೆ, ಈ ಬಜರಂಗ ಬಾಣ ತನ್ನ ಕೆಲಸವನ್ನು ಮಾಡುತ್ತದೆ. ಅದರ ದಿವ್ಯ ಶಕ್ತಿಯು ದೇಹದ ಕಣಕಣದಲ್ಲಿ ಪ್ರವೇಶಿಸಿ ಆ ರೋಗದ ಕೀಟಾಣುಗಳನ್ನು ಭಸ್ಮ ಮಾಡುತ್ತದೆ. ಯಾವುದೇ ಔಷಧಿಯು ಭೇದಿಸಲಾಗದವು. ನಿಮ್ಮ ದೇಹವು ಒಂದು ಜೀರ್ಣ ಕೋಟೆಯಿಂದ ಪುನರ್ದಿವ್ಯ ದೇವಾಲಯವಾಗುತ್ತದೆ. ನಿಮ್ಮ ಮನೆಯಲ್ಲಿ ಕಾರಣವಿಲ್ಲದೆ ಕಲಹ ಉಂಟಾಗುತ್ತಿದ್ದರೆ ಮತ್ತು ನಿಮ್ಮ ಸ್ವಂತ ಮನೆಯಲ್ಲಿ ಅಜ್ಞಾತ ಭಾರವನ್ನು ಅನುಭವಿಸುತ್ತಿದ್ದರೆ, ಇದು ವಾಸ್ತುದೋಷ ಅಥವಾ ಅದೃಶ್ಯ ನಕಾರಾತ್ಮಕ ಶಕ್ತಿಯ ಸೂಚನೆಯಾಗಿರಬಹುದು. ಇದಕ್ಕಾಗಿಯೋ ಬಜರಂಗ ಬಾಣದ ನಿಯಮಿತ ಪಠಣವು ಮನೆಯ ಮೂಲೆ ಮೂಲೆಗಳಲ್ಲಿ ಕುಳಿತಿರುವ ಈ ಅಂಧಕಾರವನ್ನು ಛೇದಿಸಿ ಅಲ್ಲಿ ಸಕಾರಾತ್ಮಕ ಶಕ್ತಿಯ ಪ್ರಕಾಶವನ್ನು ತುಂಬಿಸುತ್ತದೆ. ಇದರಿಂದ ಮನೆಯಲ್ಲಿ ವಾಸಿಸುವ ನಕಾರಾತ್ಮಕ ಶಕ್ತಿಗಳು ಸ್ವಯಂವಾಗಿ ಪಲಾಯನ ಮಾಡುತ್ತವೆ. ಈ ದಿವ್ಯಾಸ್ತ್ರವನ್ನು ಚಲಾಯಿಸಲು ಭಕ್ತನು ದೀನನಾಗಿ ಮತ್ತು ಕರುಣಾಮಯ ಸ್ವರದಲ್ಲಿ ಪ್ರತಿನಿತ್ಯ ಬಜರಂಗ ಬಾಣವನ್ನು ಪಠಿಸಬೇಕು. ಈ ಅಸ್ತ್ರವು ಕೇವಲ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿರುವವರನ್ನು ರಕ್ಷಿಸುತ್ತದೆ. ಇದರ ಉಪಯೋಗವನ್ನು ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳಿಗಾಗಿ, ಹಣದ ಆಶೆ ಅಥವಾ ಇನ್ನೊಬ್ಬರ ಹಾನಿಯ ಕೋರಿಕೆಗಾಗಿ ಮಾಡಬಾರದು. karmada guri channel subscribe ಮಾಡಿ, ಕಾಮೆಂಟ್ ಜೈ ಶ್ರೀರಾಮ.